ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟ ನಮಸ್ತೆ ಒಂದು ಇಪ್ಪತ್ತು ದಿನ ಹಿಂದೆ ಬೆಂಗಳೂರಿನ ಬಾಡಿಗೆ ಮನೆಗೆ ಎಸ್ ಐ ಟಿ ಕಚೇರಿಯವರು ಬಂದೊಂದು ತಪಾಸಣೆ ನಡೆಸಿದ್ದಾರೆ ಒಂದು ಮಾಜಿ ಕಾರ್ಯಕ್ರಮ ಬಂದಿದ್ದಾರೆ ಇದರ ಪ್ರಯುಕ್ತವಾಗಿ ಎಸ್ ಐ ಟಿ ಕಚೇರಿ ನನ್ನ ವಿಚಾರ ನಡೀತಾ ಇತ್ತು ದಿನ ಬೆಳಿಗ್ಗೆ ಹತ್ತು ಗಂಟೆ ಹೋದರೆ ರಾತ್ರಿ ಹತ್ತು ಗಂಟೆ ತನಕ ಇರಬೇಕಿತ್ತು ಅಂದರೆ ನಾವು ಯಾರು ಯಾರು ಹೋರಾಟಗಾರರು ಇದ್ದಾರೆ ಎಲ್ಲರಿಂದ ಮಾಹಿತಿ ತೆಗೆದು ಅದನ್ನು ಲಿಂಕ್ ಮಾಡಿ ಎಲ್ಲಿ ಇವರು ಷಡ್ಯಂತ್ರ ಮಾಡ್ತಾ ಇದ್ದಾರೆ ದೇವಸ್ಥಾನ ಸರಿಯಾ ತಪ್ಪಾ ಸರಿಯಾದ ಹುಡುಕುವ ಕೆಲಸವನ್ನು ಮಾಡ್ತಾ ಇದ್ರು ಈ ಒಂದು ತನಿಖೆಯಲ್ಲಿ ಇಲಾಖೆಯ ಅಧಿಕಾರಿಯವರಿಗೆ ಅಂದರೆ ಎಸ್ ಐ ಟಿ ಅಧಿಕಾರಿಯವರಿಗೆ ಖಾತ್ರಿಪಡಿಸಿದ್ದಾರೆ ಅಂದ್ರೆ ಇನ್ನ ನ್ಯಾಯಾಲಯಕ್ಕೆ ಒಂದು ವರದಿ ಕೊಡುವಾಗ ಅದರಲ್ಲಿ ಎಲ್ಲ ಬರ್ತಾ ಇದೆ ಯಾವುದೇ ರೀತಿ ಇರಲು ದೇವಸ್ಥಾನ ವಿರುದ್ಧ ಯಾವುದೇ ಷಡ್ಯಂತ್ರ ಇಲ್ಲ ಯಾವ ರೀತಿ ಇರಲು ಷಡ್ಯಂತ್ರ ಮಾಡೂ ಇಲ್ಲ ಅದೊಂದಿಷ್ಟು ಜನ ರಾಜಕೀಯ ವ್ಯಕ್ತಿಗಳು ಅವರ ಲಾಭಕ್ಕೋಸ್ಕರ ದೇವಸ್ಥಾನದ ಹೆಸರಿನಲ್ಲಿ ದೇವಸ್ಥಾನ ಹೆಸರು ಅವರು ತೇಜೋದೆ ಮಾಡ್ತಾ ಇದ್ದಾರೆ ನಾನು ಹಿಂದೆ ಹೇಳಿದ್ದೀನಿ ಆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ನಮ್ಮನ್ನು ಇಳಿಸಿರುವುದು ಈ ಹೋರಾಟಕ್ಕೆ ಅದನ್ನು ಎಷ್ಟೋ ಸರಿ ಹೇಳಿದೆ ಆದರೂ ಇವರು ಇಲ್ಲ ಎಲ್ಲ ಕಡೆನೂ ದೇವಸ್ಥಾನ ಹೆಸರು ಇವತ್ತಿ ಇದ್ದಾರೆ ದೇವಸ್ಥಾನ ತೇಜೋದೆ ಆಗ್ತಾ ಇದೆ ಎಂಬ ಒಂದು ಸುಳ್ಳು ಆರೋಪವನ್ನು ನಮ್ಮ ಮೇಲೆ ಮಾಡ್ತಾ ಇದ್ರು ಅದು ಅಲ್ಲದೆ ಭೀಮಾ ಆಗಿಯೋ ಕಡೆ ಅಲ್ಲ ಯಾವುದೇ ಮೆಟೀರಿಯಲ್ ಸಿಗ್ತಾ ಇಲ್ಲ ಅವನು ಸುಳ್ಳು ಹೇಳಿರೋದು ಅವನ್ನೂ ಇಲ್ಲಿಂದ ಕರ್ಕೊಂಡು ಬಂದಿರೋದು ಏನೋ ಬುಲ್ಡೆಯನ್ನು ಮೆಡಿಕಲ್ ತಂದಿರೋದು ಅಲ್ಲ ಎಲ್ಲ ಲ್ಯಾಬಿನ ತಂದಿರೋದು ಈ ರೀತಿ ಎಲ್ಲ ತುಂಬ ಅಪಪ್ರಚಾರ ಆಡಾಗ್ತಾಯಿತ್ತು ಅದರ ಒಂದು ತನಿಖೆ ಇತ್ತು ಆ ತನಿಖೆಗೆ ನಾನು ಎಲ್ಲದಕ್ಕೂ ಸಹಕಾರ ಕೊಟ್ಟಿದ್ದೀನಿ ಅವರಿಗೆ ಅಷ್ಟೊತ್ತಿಗೆ ಕಚೇರಿಗೆ ಹೋದರೆ ಹತ್ತು ಗಂಟೆ ತನಕ ಕೂರಿಸಿ ಹತ್ತು ಗಂಟೆ ತನಕ ಅವರು ವರದಿ ಮಾಡಿ ಅವ್ರನ್ನ ಕಳಿಸ್ತಾಯಿದ್ರು ಆನಂತರ ರಾತ್ರಿ ಎಲ್ಲ ಕೆಲವೊಂದು ಮಾಧ್ಯಮದಲ್ಲಿ ನೋಡಿದ್ರೆ ಎರಡುವರೆ ಮೂರು ವರೆ ತನಕ ಡ್ರಿಲ್ ಡ್ರಿಲ್ ಮಾಡ್ತಾ ಇದ್ರು ಆ ಥರ ಎಲ್ಲ ಬರ್ತಾ ಇತ್ತು ಆದರೆ ನಾವು ನಮ್ಮ ಜನತೆ ಹೇಳ್ತಾ ಇದೀವಿ ನೋಡಿ ಎಸ್ ಐ ಟಿ ಕಚೇರಿಯಿಂದ ನಮಗೆ ಯಾವುದೇ ತೊಂದರೆ ಆಗಿರೋದಿಲ್ಲ ನಾವು ಟೀ ಹೇಳಿದ್ರು ತಂದು ಕೊಡ್ತಾ ಇದ್ರು ಊಟದ ವಸ್ತು ತೊಂದರೆ ಇಲ್ಲ ಅವರತ್ರ ನಾವು ಸುಳ್ಳು ಹೇಳಿ ಏನಾದ್ರೂ ದಾರಿ ತಪ್ಪಿಸದಿಗೆ ಹೋದರೆ ಅವರವರ ಕಮಲಾಗಿರ್ಬೋದು ಅದೇ ನಾ ನಮ್ಮ ಹತ್ರ ಏನು ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಉತ್ತರವನ್ನು ನಿಯತಾಗಿ ಕೊಟ್ಟಿದ್ದೀವಿ ಅದು ನಾನೇ ಒಂದು ಏನು ಹೇಳಿದೆ ನಾನು ಮೆಚ್ಚನ ಮಾಡಿ ಹೋಗಿ ದೂರ ದೂರ ಆಯ್ತು ಹತ್ತು ಗಂಟೆ ಆಯ್ತು ನಾನು ಇಲ್ಲೇ ಮಾಡ್ಕೊಳ್ತೀನಿ ಅಂತ ಹೇಳಿದೆ ಅವ್ರು ಅದಕ್ಕೂ ಬಿಟ್ಟಿಲ್ಲ ಆ ಫ್ರೆಂಡ್ಶ ಒಂದು ಫ್ರೆಂಡ್ಶಿಪ್ಪಲ್ಲೇ ಹೇಳಿದೆ ನಾನು ಇಲ್ಲಿಮ ಅದಕ್ಕೂ ಬಿಟ್ಟು ಅಂದರೆ ನಮ್ಮ ಸೇಫ್ಟಿಯನ್ನು ನೋಡ್ತಾರೆ ಅವರ ಸೇಫ್ಟಿನು ಅವರು ನೋಡ್ತಾ ಇದ್ದಾರೆ ಎಲ್ಲ ಸುಳ್ಳು ಸುದ್ದಿಯನ್ನು ಬರೋದನ್ನೂ ಕೇಳಿ ಜನರಿಗೆ ಒಂದು ಕಡೆಯಿಂದ ಗಾಬರಿಯಾಗಿ ನಾನು ಬೆಂಗಳೂರಿಗೆ ಬರುವಾಗ ಕೇಳ್ತಾ ಇದಾರೆ ಅಂತ ಜಯಂತು ಜೈಲಿಂದ ಬಂದನಾ ಅವನಿಗೆ ಜಾಮೀನು ಸಿಕ್ಕಿದ ಅಂತ ಅಂಥ ಕೆಲಸ ಏನು ಇದು ಏನಕ್ಕೆ ಸುಳ್ಳು ಸುದ್ದಿಯನ್ನು ಸುದ್ದಿ ಮಾಡ್ತಾ ಇದನ್ನು ನಮ್ಗೆ ಗೊತ್ತಾಗ್ತಾ ಇಲ್ಲ ಅದೇ ರೀತಿಯಲ್ಲಿ ಮತ್ತೆ ನಮ್ಮ ಮನೆಯಿಂದ ತುಂಬಾ ತುಂಬ ಐಟಮೇನೋ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾರೆ ಒಂದು ಕಡೆಯಿಂದ ಜನರನ್ನೊಂದು ದಾರಿತ ಕೆಲಸ ಮಾಡ್ತಾ ಇದಾರೆ ನಮ್ಮನ್ನೊಂದು ಏನೋ ನಾವು ದೇವಸ್ಥಾನಕ್ಕೆ ದೊಡ್ಡ ಕಳಂಕ ತರುವ ಕೆಲಸವನ್ನು ಮಾಡ್ತಾ ಅಂತ ಒಂದು ಸುದ್ದಿ ಹರಿಸ್ತಾ ಒಂದು ಕಡೆಯಿಂದ ಹರಿದು ಬಿಡ್ತಾ ಇದ್ದಾರೆ ನೋಡಿ ನನ್ನ ಮನೆಯಿಂದ ಅವರಿಗೆ ಸಿಕ್ಕಿರುವಂತದ್ದು ನಾನು ಧರ್ಮಸ್ಥಳ ಗ್ರಾಮ ಪಂಚಾಯತ್ ಇಂದ ಆ ಟಿ ಒಂದಿಷ್ಟು ಪತ್ರ ಇತ್ತು ಮತ್ತೆ ನಾನು ಬೇರೆ ಈ ಠಾಣೆಗಳಿಂದ ಎಲ್ಲಾ ತೀದಿರುವಂತಹ ಪತ್ರ ಇತ್ತು ಅಂದ್ರೆ ಮಿಸ್ಸಿಂಗ್ ಆಗಿರೋ ಅದನ್ನೆಲ್ಲ ತಕೊಂಡೋಗಿದ್ರೆ ಮತ್ತೆ ನಾನೊಂದು ನಾನು ವಿಡಿಯೋ ಮಾಡ್ತಾ ಇದ್ದೆ ಆ ಲೈಟ್ ಮತ್ತೆ ನನ್ನ ಮಗಳು ಮೊಬೈಲ್ ಮೊಬೈಲ್ ತಕೊಂಡು ಉದ್ದೇಶ ಏನಂತ ಹೇಳಿದ್ರೆ ನಾನು ಹಿಂದೆ ಧರ್ಮಸ್ಥಳ ಗ್ರಾಮದ ವಿಷಯದಲ್ಲಿ ವಿಡಿಯೋ ಮಾಡಿ ವಿಡಿಯೋ ಇತ್ತು ಅದಕ್ಕೋಸ್ಕರ ಅದ್ರಲ್ಲಿ ಏನಾಗಿರ್ಬೋದಂತ ಹಾಕೊಂಡೋಗಿದ್ದಾರೆ ನನ್ನ ನಾಡಿದ್ದಲ್ಲಿ ನಾಲ್ಕು ಮೂರು ಮೊಬೈಲು ಕೊಟ್ಟುಬಿಟ್ಟಿದ್ದೀನಿ ಯಾವುದನ್ನು ಅದನ್ನು ನಾನು ಡಿಲೀಟ್ ಮಾಡಿಲ್ಲ ಅದು ಅವ್ರಿಗೆ ನೋಡಿದಾರೆ ಕೇಳ್ತಾ ಕೇಳ್ತಾಯಿದ್ದರು ನನಗೆ ಇವೋ ಇಷ್ಟೊಂದು ಮೆಸೇಜ್ ಅಂತ ಅವು ಸರ್ ನಾನು ಯಾವುದು ಡಿಲೀಟ್ ಮಾಡಿಲ್ಲ ಡಿಲಿಟ್ ಮಾಡ್ತಾಂದ್ರೆ ಇವಾಗ ಯಾವುದೇ ಮೆಸೇಜ್ ಇರ್ತಿಲ್ಲ ನಾನು ಡಿಲೀಟ್ ಮಾಡುವಂಥ ತಪ್ಪು ಕೆಲಸನೂ ಮಾಡಿಲ್ಲ ನಾನು ಅವತ್ತು ಇವತ್ತು ಹೇಳ್ತಾ ಇದ್ದೀನಿ ನಮ್ಮ ಹೋರಾಟ ಅತ್ಯಾಚಾರಿಗಳ ಕೊಲೆಗಡ್ಕರ ದೇಶದ್ರೋಹಿಕತೆ ಮಾಡುವ ಅದು ಅಲ್ಲ ಭೂಗಬಳಿಕೆ ಮಾಡುವ ಅಂಥವರ ವಿರುದ್ಧ ನಮ್ಮ ಹೋರಾಟ ಇರುವಂಥದ್ದು ಯಾವುದೇ ಕಾರಣಕ್ಕೂ ದೇವಸ್ಥಾನ ವಿರುದ್ಧ ಅಲ್ಲ ಆ ದೇವಸ್ಥಾನ ನಾವೇನು ತಗೊಂಡು ಹೋಗ್ಲಿಕ್ಕಿಲ್ಲ ಏನ ಗ್ರಾಮದಲ್ಲಿ ಎಷ್ಟೋ ಜನ ಅಮಾಯಕರಿಗೆ ಭಾರತ ಸಂವಿಧಾನದ ಬದುಕಲಿ ಹಕ್ಕು ಹಕ್ಕಿಲ್ಲ ಅಂದರೆ ಮಾತಾಡುವ ಅಕ್ಕ ಇಲ್ಲ ಕೆಲವರಿಗೆ ಕುಡಿಯುವುದು ಬಡಿಯೋದು ಇದೆಲ್ಲ ಸಹಿಯಬೇಕು ಸಮಾಜದಲ್ಲಿ ಎಲ್ಲರಿಗೂ ಒಂದೇ ರೀತಿ ಬದುಕು ಹಾಕಿಬೇಕು ಇದು ಹೋರಾಟ ನಮ್ಮದು ಅದರತ್ತೂ ದೇವಸ್ಥಾನದ ಷಡ್ಯಂತ್ರ ಇದು ಯಾವುದು ಅಲ್ಲ ಅದು ಅಲ್ಲ ನಮ್ಮ ಮಲ್ಲ ಸಂದರ್ಭದಲ್ಲಿ ಒಂದಿಷ್ಟು ಜನರಿಗೆ ಇದ್ರು ಇವು ಜಯಂತರು ಷಡ್ಯಂತ್ರ ಮಾಡಿದಾರಾ ಅಂತ ಇವಾಗೆಲ್ಲರಿಗೂ ಅರ್ಥ ಆಗಿದೆ ಷಡ್ಯಂತ್ರ ಅಲ್ಲ ಸತ್ಯ ಘಟನೆ ಅದು ಆದರೆ ಏನೋ ಆ ಭೀಮ ಬಂದ ಭೀಮೆ ಬಂದಿರೋದು ಅಲ್ಲಿದ್ದು ಎಲ್ಲ ಸತ್ಯನೇ ಆದರೆ ಯಾವ ರೀತಿಯಲ್ಲಿ ಯಾವಾಗ ಚೇಂಜ್ ಆದ ಅಂತ ಹೇಳಲಿಕ್ಕೆ ಆಗಲ್ಲ ಯಾವ ರೀತಿಯಲ್ಲಿ ನಾವು ತನಿಖೆ ಮಾಡಿದ್ರೆ ಗೊತ್ತಾಗ್ತಾ ಇಲ್ಲ ಅದರ ಸತ್ಯ ಘಟನೆ ಅಂತ ಇವ ನೀವು ನೋಡ್ತಾ ಇರ್ಬೋದು ಒಂದು ವೀಡಿಯೋ ಆಗ್ತಾ ಇಲ್ಲ ವೀಡಿಯೋ ಬರ್ತಾರೆ ನೋಡ್ತಾ ಇರ್ಬೋದು ನಂದು ವೀಡಿಯೋ ಅವನು ಏನು ಎರಡು ವರ್ಷ ಹಿಂದೆ ಬಂದು ಮಹೇಶನ ಮನೆಗೆ ಬಂದು ಎರಡು ಮಾತು ಹೇಳಿದ ಅದನ್ನು ನೀವು ಆಗ್ತಾ ಇದ್ದಾರೆ ಆದರೆ ಅದು ವಿಶೇಷ ಸಮೇತ ನನಗೆ ಗೊತ್ತಿರಲಿಲ್ಲ ಅಲ್ಲಿ ಮನೆ ಬಂದಿರೋದು ಈ ಥರ ವೀಡಿಯೋ ಮಾಡಿರೋದು ಈ ಥರ ಆದರೆ ಅದ್ಯಾವುದು ವಿಷಯ ಇರಲಿಲ್ಲ ಮಾಹಿತಿನೂ ಅವ್ರು ಬಂದೇ ಒಂದು ಸರಿ ಬಂದರೆ ವೀಡಿಯೋ ಮಾಡಿ ಕಳಿಸ್ ನಮ್ಮ ಹೊರಟ ಸೌಜನ್ಯ ಪರ ನಡೀತಾ ಇತ್ತು ಆದರೆ ಇವನಿಗೆ ಹೇಳ್ಬೇಕಂತ ಇದೆ ಇವನಿಗೆ ಹೇಳ್ತಾ ಇದ್ದಾನೆ ನನಗೆ ಪೊಲೀಸ್ ಕೊಡ್ಬೇಕು ನನಗೆ ಅಷ್ಟು ಇದ್ದರೆ ಮಾತು ನಾನು ಹೇಳೋದು ಇಲ್ಲ ಹೇಳಲ್ಲ ಹೌದು ಇದೆಲ್ಲ ಹೇಳ್ರ ನನಗೂ ಹೇಳಿದಾನೆ ನನ್ನ ಮನೆಗೆ ಗೊತ್ತಿರೋದಲ್ಲ ಮನೆಗೆ ನನಗೆ ಬರುವಾಗಲೂ ಆ ಆನಂತರ ಅವತ್ತು ಯಾವುದೇ ಜಾಸ್ತಿ ಜಾಸ್ತಿ ಮಾತಾಡ್ತಾಯಿರೋಲ್ಲ ಅವಾಗ ಊರ್ತಾಕಿರೋ ವಿಷಯ ಮಾತಾಡೋದು ಎಸ್ ಅದಕ್ಕೇನೋ ಸಹಕಾರ ಕೊಟ್ಟು ಆ ಸತ್ಯ ಹೊರಗೆ ಬರಲಿ ಅಂತ ಮಾತನ್ನು ನಾವು ಮಾಡ್ಲೋರ್ತು ಯಾವುದೇ ದೇವಸ್ಥಾನ ತೆ ನಾವು ಮಾಡಿರೋದಿಲ್ಲ ಇವಾಗ ಅಲ್ಲಿ ಇವಾಗ ಗುಂಡಿ ತೋಡದಲ್ಲಿ ಯಾರೋ ತೆಂಗಿನ ಗಿಡ ನೆಡ್ಲಿಕ್ಕೆ ಬಂದಿದಾರಂತ ಸ್ವಾಮಿ ಇದಕ್ಕಿಂತ ದೊಡ್ಡ ದೊಡ್ಡ ಗ ಗಣಿಗಾರಿಕೆ ಮಾಡಿದಾರಲ್ಲ ಸ್ವಾಮಿ ದೇಶ ಕೋಟಿ ಹಾನ ಕೋಟಿ ರೂಟಿ ಹೊಡೆದಲ್ಲ ಅದಕ್ಕೇನು ಮಾಡಿದಿರಾ ಅದರ ವಿರುದ್ಧ ಏನಕ್ಕೆ ಮಾತಾಡ್ತಾಯಿಲ್ಲ ಯಾರು ಹೋಗಿ ಅಲ್ಲಿ ನೆಡೀರಿ ನೀವು ತೆಂಗಿನ ಗಿಡ ನಾವು ತೋಟ ಮಾಡಿ ಸರ್ಕಾರಕ್ಕೆ ಏನೋ ಆದಾಯ ಮಾಡಿ ಮಾಡ್ಕೊಡಿ ಇನ್ನು ನೋಡಿದ್ರೆ ಯಾರೋದೊಂದು ಏನೋ ತೆಂಗಿನ ಗಿಡ ಎಲ್ಲ ನೆಡಬೇಕಂತ ಏನೋ ಕೂತಿದಾರಂತೆ ಅಲ್ಲಿ ಸ್ವಲ್ಪ ಅಷ್ಟು ದೊಡ್ಡ ಹೊಂಡ ಆಗಿದೆ ಅಂತ ಅದು ಅರಣ್ಯ ಇಲಾಖೆಯಲ್ಲಿ ಆಗಿರೋ ಸ್ವಾಮಿ ಅದು ಅವ್ರು ನೆಡ ನೆಡ್ತಾರೆ ಅದಕ್ಕೆ ಯಾರು ತಲೆಗಡಿಸ್ಬೇಡಿ ಈ ಮೂಲಕ ಹೇಳಿದ್ರೆ ನಮ್ಮ ಜನತೆಗೆ ನಮಗೆ ಯಾವುದೇ ರೀತಿಯ ಎಸ್ ಐ ಇರೋ ತೊಂದರೆ ಆಗಿಲ್ಲ ನಾವು ಇದ್ದೀವಿ ಅವರು ನಮ್ಮ ಎಲ್ಲ ಕರೀತಾ ಇದ್ದಾರೆ ತನಿಖೆ ಪ್ರತಿಯೊಬ್ಬರು ಅದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ ಒಂದು ವಿಳಂಬ ಮಾಡೋದು ಇಲ್ಲ ನಾಳೆ ಬರಲಿಕ್ಕೆ ನಾಳೆ ಬರ್ತೀವಿ ಇವತ್ತು ಬರ್ ಇದು ಯಾವುದೂ ಇಲ್ಲ ಇವಾಗ ಎರಡು ಕಡೆಯಿಂದಲೂ ತನಿಖೆ ಆಗ್ತಾ ಇದೆ ಅದು ಎಷ್ಟು ಜನ ಇದ್ದಾರೆ ನಮಗೆ ಗೊತ್ತಿಲ್ಲ ಅದರಲ್ಲಿ ಹೇಳುವಷ್ಟು ಜನ ಆದರೆ ಎಷ್ಟೋ ಜನ ಯಾವುದೋ ಯಾವುದೋ ರೀತಿಯಲ್ಲಿ ತನಿಖೆ ಆಗ್ತಾ ಇದೆ ಇವತ್ತೆಲ್ಲ ನಾಳೆ ಸತ್ಯವತ್ತು ಹೊರಗೆ ಬಂದೇ ಬರುತ್ತೆ ಆ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಎಸ್ ಐ ಟಿ ರಚನೆ ಮಾಡಿದರೆ ಸತ್ಯವರೆಗೆ ಬರಬೇಕು ಎಂಬ ಚಿಂತೆನ ಅವರೇನ ಅವರ ಅನುಗ್ರಹದಿಂದ ಈ ಅಧಿಕಾರಿ ಎಸ್ ಎ ರಚನೆ ಮಾಡಿದರೆ ಸತ್ಯವರೆಗೆ ಬಂದೇ ಬರುತ್ತೆ ಅಲ್ಲಿ ಅಧಿಕಾರಿಯವರು ಆ ಮಂಜು ಸಮಯ ಅನ್ನ ಮೇಲೆ ಒಂದು ನಂಬಿಕೆ ಇದೆ ಎಲ್ಲರಿಗೂ ಅದರಿಂದ ಅವರು ಅದರ ಮೇಲೆ ಆದರೂ ಸತ್ಯವರು ತಂದು ಹೋಗೋ ಕೆಲಸ ಮಾಡ್ತಾರೆ ಅಂತ ನನಗೆ ಗೊತ್ತು ನಾವು ತಪ್ಪು ಮಾಡಿ ನಮ್ಮ ಶಿಕ್ಷೆ ಆಗಲಿ ಅಲ್ಲ ಇನ್ನು ಯಾರಾದರೂ ಈ ಕ ನಾವು ಹೇಳ್ತಾ ಇರೋ ಕೆಲಸ ತಪ್ಪು ತಪ್ಪಿಸ್ತಾರೆ ಅವ್ರ ಶಿಕ್ಷೆ ಆಗಲೇಬೇಕು ಇದು ನಮ್ಮ ಉದ್ದೇಶ ಅದ ಮತ್ತೊಮ್ಮೆ ಹೇಳ್ತೀವಿ ನಾವು ದೇವಸ್ಥಾನ ವಿರುದ್ಧ ಅಲ್ಲ ಆ ದೇವರೇ ನಮ್ಮನ್ನು ಇಳಿಸಿ ಈ ಕೆಲಸವನ್ನು ಮಾಡ್ತಾ ಇರೋದು ಪ್ರತಿಯೊಬ್ಬರ ಸಹಕಾರ ಇಲ್ಲಿ ಯಾವುದೇ ಸುಳ್ಳು ಸುದ್ದಿ ಸುದ್ದಿಯನ್ನು ಹಂಚಬೇಡಿ ಕೇಳಬೇ ಕೇಳಬೇಡಿ ಈ ನಮ್ಮ ಹೋರಾಟನ ಏನಂತೇಳಿ ತೇಜವಾದಿ ಮಾಡೋ ಕೆಲಸ ಅಂದರೆ ಅವ್ರನ್ನ ಬದಿಯೊತ್ತು ಕೆಲಸ ಮಾಡಬೇಡಿ ನಾವು ಸತ್ಯಪರ ನ್ಯಾಯಪರವಾಗಿ ಹೋರಾಟ ಮಾಡ್ತಾ ಇರೋದು ಧರ್ಮ ಉಳಿಬೇಕು ಅಧರ್ಮ ನಾಶ ಆಗಲೇಬೇಕು ಅದು ಆಗ್ತಾಯಿದೆ ಇವಾಗ ಇಷ್ಟು ದಿನ ಯಾರಿದ್ರು ಯಾರಿದ್ದರೂ ಧರ್ಮದ ಕಡೆ ಬರ್ತಾ ಇದ್ದಾರೆ ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಮಾಧ್ಯಮ್ಯಾಕ್ಟ್ ಚಾನೆಲ್ ಅನ್ನ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನ ಇನ್ಸ್ಟಾದಲ್ಲಿ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ ನೈನ್ ಸಿಕ್ಸ್ ಜೀರೋ ಸಿಕ್ಸ್ ಜೀರೋ ತ್ರೀ ಸೆವೆನ್ ಫೋರ್ ಫೈ ಜೀರೋ ಅಥವಾ ನೈನ್ ತ್ರೀ ಫೈವ್ ತ್ರೀ ಡಬಲ್ ಟೂ ಫೋರ್ ಡಬಲ್ ಒನ್ ಸಿಕ್ಸ್ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ